ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಬಾದಾಮಿಗೆ ಹೋಗೋಣ. ಅಲ್ಲಿ ಮರಳುಗಲ್ಲಿನ ಬೃಹತ್ ಬಂಡೆಗಳಲ್ಲಿ ಕೆತ್ತಿದ್ದ ಅದ್ಭುತ ಗುಹಾ ದೇವಾಲಯಗಳ ಜಗತ್ತಿನ ಬಗ್ಗೆ ಮಾತಾಡೋಣ.
ಹ್ಮ್
ನಮ್ಮ ಚರ್ಚೆಗೆ ಆಧಾರವಾಗಿ ಬಾದಾಮಿಯ ನಾಲ್ಕು ಮುಖ್ಯ ಗುಹೆಗಳ ಬಗ್ಗೆ ಕೆಲವು ವಿವರವಾದ ಅಧ್ಯಯನಗಳಿವೆ.
ಹ್ಮ್
ನಮ್ಮ ಗುರಿ ಕೇವಲ ವಾಸ್ತುಶಿಲ್ಪ ನೋಡೋದಲ್ಲ.
ಹೌದು.
ಬದಲಿಗೆ ಆ ಕೆತ್ತನೆಗಳ ಮೂಲಕ, ಅಂದ್ರೆ ಆರನೇ ಏಳನೇ ಶತಮಾನದ ಚಾಲುಕ್ಯರ ಸಮಾಜ, ಅವರ ನಂಬಿಕೆಗಳು, ಅವರ ಕಲ್ಪನೆಗಳು ಹೇಗಿದ್ದುವು ಅಂತ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ. ಈ ಗುಹೆಗಳ ಒಂದು ವಿಶೇಷತೆ ಅಂದ್ರೆ ಇವುಗಳನ್ನ ಮೃದುವಾದ ಸ್ವಲ್ಪ ಕೆಂಪು ಬಣ್ಣದ ಮರಳುಗಲ್ಲಿನಲ್ಲಿ ಕೆತ್ತಿದ್ದಾರೆ. ಸೊ ಶಿಲ್ಪಿಗಳಿಗೆ ತಮ್ಮ ಕಲ್ಪನೆಗಳನ್ನ ತುಂಬಾ ಸೂಕ್ಷ್ಮವಾಗಿ ಕಲ್ಲಿನಲ್ಲಿ ಮೂಡಿಸೋಕೆ ಅವಕಾಶ ಸಿಕ್ಕಿದೆ.
ಓ.
ಆಕ್ಚುಲಿ ಇಲ್ಲಿನ ವಾಸ್ತುಶಿಲ್ಪ ಇದೆಯಲ್ಲ, ಅದೊಂದು ರೀತಿ ಚಾಲುಕ್ಯರ ಪ್ರಯೋಗ ಅಂತಾನೆ ಹೇಳ್ಬೋದು. ಇದರಲ್ಲಿ ಉತ್ತರ ಭಾರತದ ನಾಗರ ಶೈಲಿ ಮತ್ತೆ ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಎರಡೂ ಸೇರ್ಕೊಂಡಿವೆ.
ಒಂದು ನಿಮಿಷ. ಈಗ ನಾಗರ, ದ್ರಾವಿಡ ಅಂದ್ರೆ ನಮ್ಮ ಕೇಳುಗರಲ್ಲಿ ಹಲವರಿಗೆ ಅದರ ವ್ಯತ್ಯಾಸ ಅಷ್ಟು ಸ್ಪಷ್ಟವಾಗಿ ಗೊತ್ತಿರಲ್ಲ. ಸರಳವಾಗಿ ಹೇಳೋದಾದ್ರೆ ಏನು ಮುಖ್ಯ ವ್ಯತ್ಯಾಸ?
ಒಳ್ಳೆ ಪ್ರಶ್ನೆ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಾಗರ ಶೈಲಿಯ ಗೋಪುರ ಅಂದ್ರೆ ಶಿಖರ ಮೇಲಕ್ಕೆ ಹೋಗ್ತಾ ಹೋಗ್ತಾ ಒಂದು ಕರ್ವ್ ರೀತಿ ವಕ್ರರೇಖೆಯಲ್ಲಿ ಚಿಕ್ಕದಾಗುತ್ತೆ.
ಹ್ಮ್ ಜೇನುಗೂಡಿನ ಹಾಗೆ.
ಹೌದು. ಅದೇ ದ್ರಾವಿಡ ಶೈಲಿಯ ಗೋಪುರ ಪಿರಮಿಡ್ ತರ ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ಮೇಲೇರುತ್ತೆ. ಬಾದಾಮಿಯಲ್ಲಿ ಈ ಎರಡೂ ಶೈಲಿಗಳ ಒಂದು ಆರಂಭಿಕ ಮಿಶ್ರಣವನ್ನ ನಾವು ನೋಡ್ತೀವಿ.
ಸರಿ.
ಇಲ್ಲಿನ ಗುಹೆಗಳ ವಿನ್ಯಾಸ ಸಾಮಾನ್ಯವಾಗಿ ಒಂದೇ ರೀತಿ ಇರುತ್ತೆ. ಒಂದು ಮುಖಮಂಟಪ, ಕಂಬಗಳಿರೋ ದೊಡ್ಡ ಮಹಾಮಂಟಪ ಮತ್ತು ಕೊನೆಗೆ ಗರ್ಭಗುಡಿ. ನಾವು ಬೆಟ್ಟ ಹತ್ತೋ ಕ್ರಮದಲ್ಲಿ ಗುಹೆಗಳಿಗೆ ಒಂದು, ಎರಡು, ಮೂರು, ನಾಲ್ಕು ಅಂತ ಹೆಸರಿಟ್ಟಿದ್ದಾರೆ.
ಸರಿ, ಹಾಗಾದ್ರೆ ಆ ಪಯಣವನ್ನ ಮೊದಲನೇ ಗುಹೆಯಿಂದಲೇ ಶುರು ಮಾಡೋಣ. ಇದು ಶಿವನಿಗೆ ಸಮರ್ಪಿತವಾದ ಗುಹೆ ಅಲ್ವಾ?
ಹೌದು.
ಇದರ ಪ್ರವೇಶದಲ್ಲೇ ಒಂದು ಒಂದು ವಿಚಿತ್ರ ನಗು ಬರೆಸೋ ಕೆತ್ತನೆ ಇದೆ. ಕುಳ್ಗರೋ ವಿನೋದಮಯ ಗಣಗಳ ಒಂದು ಸೈನ್ಯವೇ ಇಡೀ ಗುಹೆಯ ಭಾರವನ್ನ ಹೊತ್ತಿದೆಯಾ ಅನ್ನೋ ಹಾಗೆ ಕೆತ್ತಿದ್ದಾರೆ. ಅದ್ಭುತ ಕಲ್ಪನೆ ಇದು.
ಹೌದು, ಆ ಗಣಗಳು ಶಿವನಿಗೆ ತುಂಬಾ ಪ್ರಿಯರು. ಗುಹೆಯೊಳಗೆ ಕಾಲಿಟ್ಟ ತಕ್ಷಣ ನಮ್ಮ ಬಲಭಾಗದಲ್ಲಿ ಒಂದು ಶಿಲ್ಪ ನಮ್ಮ ಕಣ್ಣನ್ನ ಸೆಳೆಯುತ್ತೆ. ಅದು ತಾಂಡವ ನೃತ್ಯದಲ್ಲಿರೋ ನಟರಾಜನ ಶಿಲ್ಪ.
ಹ್ಮ್
ಸುಮಾರು ಐದು ಅಡಿ ಎತ್ತರವಿದೆ. ಅದಕ್ಕೆ ಹದಿನೆಂಟು ಕೈಗಳಿವೆ.
ಹದಿನೆಂಟ? ಸಾಮಾನ್ಯವಾಗಿ ನಾವು ನಾಲ್ಕು ಅಥವಾ ಎಂಟು ಕೈ ಇರೋ ನಟರಾಜನನ್ನ ನೋಡಿರ್ತೀವಿ. ಈ ಹದಿನೆಂಟು ಕೈಗಳಿಗೆ ಏನಾದ್ರೂ ವಿಶೇಷ ಅರ್ಥ ಇದೆಯಾ?
ಖಂಡಿತ ಇದೆ. ಕಲಾ ಇತಿಹಾಸಕಾರರಾದ ಆಲಿಸ್ ಬೋನರ್ ಅವರ ಸಂಶೋಧನೆ ಪ್ರಕಾರ ಈ ಹದಿನೆಂಟು ಕೈಗಳು ನಾಟ್ಯಶಾಸ್ತ್ರದ ಅಂದ್ರೆ ಒಂಬತ್ತು ಗುಣಿಸು ಒಂಬತ್ತು ಎಂಬತ್ತೊಂದು ಬೇರೆ ಬೇರೆ ಭಂಗಿಗಳ ಒಂದು ಕಾಂಬಿನೇಷನ್ ಅಂತ.
ಓ, ಎಂಬತ್ತೊಂದು.
ಹೌದು. ಅಂದ್ರೆ ಪ್ರತಿ ಕೈಯ ಭಂಗಿಯನ್ನ ಇನ್ನೊಂದು ಕೈಯ ಭಂಗಿ ಜೊತೆ ಜೋಡಿಸಿದ್ರೆ ಒಂದು ಹೊಸ ಮುದ್ರೆ ಅಥವಾ ಭಂಗಿ ಸೃಷ್ಟಿಯಾಗತ್ತೆ. ಇದು ಬರೀ ನೃತ್ಯ ಅಲ್ಲ.
ಹ್ಮ್.
ಇದು ಸೃಷ್ಟಿ, ಸ್ಥಿತಿ, ಲಯಗಳನ್ನ ಪ್ರತಿನಿಧಿಸೋ ಕಾಲಚಕ್ರದ ಸಂಕೇತ. ಆ ಶಿಲ್ಪಿಗಳಿಗೆ ಭರತನಾಟ್ಯದ ಬಗ್ಗೆ ಎಷ್ಟು ಆಳವಾದ ಜ್ಞಾನ ಇತ್ತು ಅಂತ ಯೋಚನೆ ಮಾಡಿ.
ನಿಜ.
ಮೃದುವಾದ ಕಲ್ಲಲ್ಲಿ ಒಂದು ಸಣ್ಣ ತಪ್ಪು ಮಾಡಿದ್ರೂ ಸರಿಪಡಿಸೋಕಾಗಲ್ಲ. ಅಷ್ಟು ನಿಖರತೆ ಇತ್ತು ಅವರ ಕೆತ್ತನೆಯಲ್ಲಿ.
ವಾವ್! ಅಂದ್ರೆ ಆ ಶಿಲ್ಪಿಗಳು ಬರೀ ಕುಶಲಕರ್ಮಿಗಳಲ್ಲ, ಅವರು ನಾಟ್ಯಶಾಸ್ತ್ರದ ವಿದ್ವಾಂಸರೂ ಆಗಿದ್ರು. ಇದೇ ಗುಹೆಯಲ್ಲಿ ಇನ್ನೂ ಕೆಲವು ಮುಖ್ಯವಾದ ಶಿಲ್ಪಗಳಿವೆ ಅಲ್ವಾ? ಅರ್ಧನಾರೀಶ್ವರ ಮತ್ತೆ ಹರಿಹರ.
ಹೌದು, ಅರ್ಧನಾರೀಶ್ವರ ಅಂದ್ರೆ ಅರ್ಧ ಶಿವ, ಅರ್ಧ ಪಾರ್ವತಿ. ಆ ಶಿಲ್ಪದ ಒಂದು ಭಾಗದಲ್ಲಿ ಜಟಾಮುಕುಟ, ತ್ರಿಶೂಲ ಹಿಡಿದ ಪುರುಷರೂಪ. ಇನ್ನೊಂದು ಭಾಗದಲ್ಲಿ ಸುಂದರ ಆಭರಣ, ಸೀರೆಯುಟ್ಟ ಸ್ತ್ರೀರೂಪ.
ಹ್ಮ್.
ಇದು ಕೇವಲ ಒಂದು ದೈವಿಕ ರೂಪ ಅಲ್ಲ ಗೊತ್ತಾ? ಇದು ಚಾಲುಕ್ಯರು ಸಮಾಜಕ್ಕೊಡ್ತಿದ್ದ ಒಂದು ಸಂದೇಶ.
ಯಾವ ರೀತಿಯ ಸಂದೇಶ? ಇದು ಬರೀ ಒಂದು ಫಿಲಾಸಫಿನಾ ಅಥವಾ ಅಂದಿನ ಸಮಾಜದಲ್ಲಿ ಇದರ ಪ್ರತಿಫಲನ ಇತ್ತಾ? ನಮ್ಮ ಮೂಲಗಳು ಏನು ಹೇಳುತ್ತೆ ಇದರ ಬಗ್ಗೆ?
ಆಳವಾದ ಪ್ರಶ್ನೆ ಇದು. ಈ ಶಿಲ್ಪ ಹೇಳೋದೇನು? ಗಂಡು ಮತ್ತು ಹೆಣ್ಣು ಸಮಾನರು, ಇಬ್ರೂ ಸೃಷ್ಟಿಯ ಭಾಗ, ಒಬ್ರಿಗೊಬ್ರು ಪೂರಕರು ಅನ್ನೋ ಒಂದು ದೊಡ್ಡ ತತ್ವ.
ಹ್ಮ್.
ಇದು ರಾಜಮನೆತನದ ಆಶಯ ಆಗಿತ್ತು ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಚಾಲುಕ್ಯರ ಕಾಲದಲ್ಲಿ ಮಹಿಳೆಯರಿಗೆ ಆಡಳಿತದಲ್ಲಿ, ವಿದ್ಯೆಯಲ್ಲಿ ಅವಕಾಶಗಳಿದ್ವು ಅನ್ನೋದಕ್ಕೆ ಕೆಲವು ಪುರಾವೆಗಳೂ ಇವೆ. ರಾಣಿಯರು ದಾನಧರ್ಮ ಮಾಡ್ತಿದ್ರು, ಸಲಹೆ ಕೊಡ್ತಿದ್ರು. ಸೊ ಈ ಶಿಲ್ಪ ಕೇವಲ ಆದರ್ಶ ಆಗಿರ್ಲಿಲ್ಲ.
ಓಕೆ.
ಬಹುಶಃ ಅಸ್ತಿತ್ವದಲ್ಲಿದ್ದ ಸಾಮಾಜಿಕ ಮೌಲ್ಯದ ಒಂದು ಕಲಾತ್ಮಕ ರೂಪ ಆಗಿತ್ತು ಅಂತ ಹೇಳ್ಬೋದು.
ತುಂಬಾ ಕುತೂಹಲಕಾರಿ. ಹಾಗೆಯೇ ಹರಿಹರನ ಶಿಲ್ಪ ಅರ್ಧ ಶಿವ ಅರ್ಧ ವಿಷ್ಣು, ಶೈವ ವೈಷ್ಣವ ಸಾಮರಸ್ಯದ ಸಂಕೇತ ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಆದರೆ ನನ್ನ ಗಮನ ಸೆಳೆದಿದ್ದು ಆ ಅರ್ಧನಾರೀಶ್ವರ ಶಿಲ್ಪದ ಪಕ್ಕದಲ್ಲಿರೋ ಭೃಂಗಿ ಋಷಿಯ ಕೆತ್ತನೆ. ಅದು ಬರೀ ಮೂಳೆಗಳ ಅಸ್ಥಿಪಂಜರದ ಹಾಗಿದೆ.
ಹೌದು, ಅದನ್ನ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಪಕ್ಕೆಲುಬುಗಳು, ತಲೆಬುರುಡೆ, ಕೈಕಾಲುಗಳ ಮೂಳೆಗಳು ಎಲ್ಲವನ್ನೂ ಎಷ್ಟು ಸ್ಪಷ್ಟವಾಗಿ ಕೆತ್ತಿದ್ದಾರೆ ಅಂದ್ರೆ.
ನಂಬೋಕೆ ಆಗಳೆಯ?
ಹೌದು, ಆರನೇ ಶತಮಾನದ ಶಿಲ್ಪಿಗಳಿಗೆ ಮಾನವನ ಅಂಗರಚನಾಶಾಸ್ತ್ರದ ಬಗ್ಗೆ, ಅನಾಟಮಿ ಬಗ್ಗೆ ಇದ್ದ ನಿಖರವಾದ ಜ್ಞಾನ ನಮ್ಮನ್ನ ದಂಗುಬಡಿಸುತ್ತೆ. ಅವರು ಬರೀ ಪುರಾಣಗಳನ್ನ ಕಲಿತಿರ್ಲಿಲ್ಲ, ವಿಜ್ಞಾನವನ್ನೂ ಅರಿತಿದ್ರು ಅನ್ನೋಕೆ ಇದು ಸಾಕ್ಷಿ.
ಹಾಗಾದ್ರೆ ಮೊದಲನೇ ಗುಹೆ ಶಿವನ ರೂಪಗಳು, ಶಕ್ತಿ ಆರಾಧನೆ, ಸಾಮಾಜಿಕ ಸಮಾನತೆ, ಧಾರ್ಮಿಕ ಸಾಮರಸ್ಯ ಎಲ್ಲದರ ಒಂದು ಅದ್ಭುತ ಸಂಗಮ. ಇಲ್ಲಿಂದ ಅರವತ್ನಾಲ್ಕು ಮೆಟ್ಲು ಹತ್ತಿ ಎರಡನೇ ಗುಹೆಗೆ ಹೋಗೋಣ.
ಸರಿ.
ಮೊದಲನೇ ಗುಹೆಯಲ್ಲಿ ಶಿವವಿಷ್ಣು ಸಮ್ಮಿಳನ ನೋಡಿದ್ರೆ ಎರಡನೇ ಗುಹೆ ಪೂರ್ತಿಯಾಗಿ ವಿಷ್ಣುವಿಗೆ ಮೀಸಲಾಗಿದೆ.
ಈ ಬದಲಾವಣೆ ಅಲ್ಲಿನ ಕಲೆಯ ಮೇಲೆ ಹೇಗೆ ಪ್ರಭಾವ ಬೀರಿದೆ?
ತುಂಬಾ ಚೆನ್ನಾಗಿರೋ ಪರಿವರ್ತನೆ ಅದು. ಎರಡನೇ ಗುಹೆಯ ಪ್ರವೇಶದಲ್ಲೇ ಒಂದು ಸೂಕ್ಷ್ಮ ಬದಲಾವಣೆ ಗಮನಿಸಬಹುದು. ಇಲ್ಲಿನ ದ್ವಾರಪಾಲಕರ ಕೈಯಲ್ಲಿ ಗದೆ, ತ್ರಿಶೂಲದಂತಹ ಆಯುಧಗಳ ಬದಲು ಹೂವಿಗಳಿವೆ.
ಓ, ಹೌದಾ?
ಹೌದು, ಇದೊಂದ್ರೀತಿ ಸ್ವಾಗತದ, ಶಾಂತಿಯ ಸಂಕೇತದ ತರ ಕಾಣುತ್ತೆ. ಗುಹೆಯೊಳಗೆ ವಿಷ್ಣುವಿನ ಅವತಾರಗಳ ವೈಭವ ತೆರೆದುಕೊಳ್ಳುತ್ತೆ.
ಅದರಲ್ಲಿ ಮುಖ್ಯವಾಗಿ ತ್ರಿವಿಕ್ರಮ ಮತ್ತು ವರಾಹ ಅವತಾರಗಳ ಶಿಲ್ಪಗಳು ಅಲ್ವಾ?
ಹೌದು, ಆ ಶಿಲ್ಪಗಳಲ್ಲಿ ಒಂದು ಜೀವಂತಿಕೆ ಇದೆ. ತ್ರಿವಿಕ್ರಮನ ಶಿಲ್ಪ ನೋಡಿ, ವಾಮನನಾಗಿ ಬಂದ ಕುಬ್ಜ ವಿಷ್ಣು ಆಕಾಶದೆತ್ತರಕ್ಕೆ ಬೆಳೆದು ಒಂದು ಕಾಲನ್ನ ಭೂಮಿ ಮೇಲೆ ಇನ್ನೊಂದನ್ನ ಆಕಾಶಕ್ಕೆ ಚಾಚಿ ವಿಶ್ವವನ್ನೇ ಅಳೆಯೋ ದೃಶ್ಯ.
ಹ್ಮ್ ಒಂದು ಚಲನೆ ಇದೆ.
ಎಕ್ಸಾಕ್ಟ್ಲಿ, ಆ ಶಿಲ್ಪದಲ್ಲಿ ಒಂದು ರಭಸವಿದೆ, ಒಂದು ಚಲನಶೀಲತೆ ಇದೆ. ಇನ್ನೊಂದ್ ಕಡೆ ಹಂದಿಯ ಅವತಾರವಾದ ವರಾಹ ಭೂದೇವಿಯನ್ನ ತನ್ನ ಕೋರೆಹಲ್ಲಿನ ಮೇಲೆ ಎತ್ತಿ ರಕ್ಷಿಸ್ತಿರೋ ಶಿಲ್ಪ. ಅದರಲ್ಲಿ ಒಂದು ದೃಢತೆ, ಒಂದು ರಕ್ಷಣೆಯ ಭಾವ ಎದ್ದು ಕಾಣುತ್ತೆ.
ಮತ್ತೆ ಅವೆರಡನ್ನೂ ಒಂದು ವೃತ್ತದ ಚೌಕಟ್ನಲ್ಲಿ ಕೆತ್ತಿದಾರಲ್ಲ, ಅದು ಕೂಡ ವಿಶೇಷ.
ಹೌದು, ಜ್ಯಾಮಿತೀಯವಾಗಿ ತುಂಬಾ ನಿಖರವಾಗಿದೆ. ಅದು ಅವುಗಳ ಸೌಂದರ್ಯವನ್ನ ಇನ್ನೂ ಹೆಚ್ಚಿಸಿದೆ.
ಇದೇ ಗುಹೆಯ ಚಾವಣಿ ಮತ್ತೆ ಗೋಡೆಗಳ ಮೇಲೆ ಬಣ್ಣದ ಕುರುಹುಗಳೂ ಇವೆ ಅಂತ ನಮ್ಮ ಮೂಲಗಳು ಹೇಳುತ್ತೆ. ಅಂದ್ರೆ ಹಿಂದೆ ಈ ಗುಹೆಗಳು ಬಣ್ಣಗಳಿಂದ ತುಂಬಿ ತುಳುಕಾಡ್ತಿದ್ವು.
ಹೌದು, ಅವನ್ನ ಭಿತ್ತಿಚಿತ್ರಗಳು ಅಥವಾ ಫ್ರೆಸ್ಕೋಸ್ ಅಂತ ಅಂತಾರೆ. ಅಂದ್ರೆ ಗೋಡೆಗೆ ಗಾರೆ ಹಸಿ ಇರುವಾಗಲೇ ಅದರ ಮೇಲೆ ನೈಸರ್ಗಿಕ ಬಣ್ಣಗಳಿಂದ ಚಿತ್ರ ಬಿಡಿಸೋದು.
ಓ.
ಕಾಲ ಕಳೆದಂತೆ ಆ ಬಣ್ಣಗಳು ಮಾಸಿ ಹೋಗಿವೆ, ಆದ್ರೆ ಆ ಕುರುಹುಗಳು ಒಂದು ಕಥೆ ಹೇಳುತ್ತೆ. ಈ ಗುಹೆಗಳು ಬರೀ ಕಲ್ಲಿನ ಮೂರ್ತಿಗಳ ಸಂಗ್ರಹ ಆಗಿರ್ಲಿಲ್ಲ, ಬದಲಿಗೆ ಬಣ್ಣಗಳಿಂದ, ಕಥೆಗಳಿಂದ ಜೀವಂತವಾಗಿದ್ವು.
ಭಾಗವತ ಪುರಾಣದ ಕಥೆಗಳೂ ಇವೆ ಅಂತ.
ಹೌದು, ಸಮುದ್ರ ಮಂಥನ, ಕೃಷ್ಣನ ಜನನದಂತಹ ಕಥೆಗಳ ಕೆತ್ತನೆಗಳು ಇಲ್ಲಿವೆ.
ಸರಿ, ಈಗ ಮೂರನೇ ಗುಹೆಗೆ ಹೋಗೋಣ. ಇದನ್ನ ಚಾಲುಕ್ಯರ ಕಲೆಯ ಶಿಖರ ಅಂತ ಕರೀತಾರೆ. ಯಾಕೆ, ಏನಿದರ ವಿಶೇಷತೆ?
ಮೂರನೇ ಗುಹೆ ಎಲ್ಲದಕ್ಕಿಂತ ದೊಡ್ಡದು ಮತ್ತು ಅತ್ಯಂತ ಸುಂದರವಾದದ್ದು. ಇದರ ಐತಿಹಾಸಿಕ ಮಹತ್ವ ತುಂಬಾ ದೊಡ್ಡದು ಗೊತ್ತಾ?
ಹೇಗೆ?
ಇಲ್ಲಿ ಸಿಕ್ಕಿರೋ ಒಂದು ಶಾಸನ ಇದರ ಉದ್ಘಾಟನೆಯ ದಿನಾಂಕವನ್ನ ನಿಖರವಾಗಿ ಹೇಳುತ್ತೆ. ಶಕ ಐನೂರು, ಅಂದ್ರೆ ಕ್ರಿಸ್ತ ಶಕ ಐನೂರ ಎಪ್ಪತ್ತೆಂಟರ ನವೆಂಬರ್ ಒಂದು.
ವಾವ್, ಅಷ್ಟು ನಿಖರವಾಗಿ!
ಹೌದು, ಒಂದು ಪ್ರಾಚೀನ ಸ್ಮಾರಕದ ನಿರ್ಮಾಣದ ದಿನಾಂಕ ಇಷ್ಟು ನಿಖರವಾಗಿ ಸಿಗೋದು ಬಹಳ ಅಪರೂಪ. ಅಂದ್ರೆ ಸಾವಿರದ ನಾಲ್ನೂರು ವರ್ಷಗಳ ಹಿಂದೆ ಒಂದು ನಿರ್ದಿಷ್ಟ ದಿನದಂದು ಇದನ್ನ ಲೋಕಾರ್ಪಣೆ ಮಾಡಿದ್ರು ಅಂತ ನಮಿಗೊತ್ತಿದೆ.
ಅದ್ಭುತ.
ಇದು ವಿಷ್ಣುವಿಗೆ ಸಮರ್ಪಿತವಾಗಿದ್ದರೂ ಇಲ್ಲಿ ಕೂಡ ಶೈವ ಅಧ್ಯಯನಕ್ಕೆ ಅವಕಾಶ ಇದೆ ಅಂತ ಹೇಳ್ತಾರಲ್ಲ, ಅದು ಹೇಗೆ?
ಹೌದು, ಯಾಕಂದ್ರೆ ಇಲ್ಲೂ ಹರಿಹರನ ಒಂದು ಬೃಹತ್ ಶಿಲ್ಪವಿದೆ. ಆದ್ರೆ ಈ ಗುಹೆಯ ಮುಖ್ಯ ಆಕರ್ಷಣೆ ಅಂದ್ರೆ ವಿಷ್ಣುವಿನ ಬೃಹದಾಕಾರದ ಸಂಕೀರ್ಣವಾದ ಶಿಲ್ಪಗಳು.
ಓಕೆ.
ಆದಿಶೇಷನ ಮೇಲೆ ಮಲ್ಗಿರೋ ಅನಂತಶಯನ ವಿಷ್ಣು, ಕಂಬ ಸೀಳಿ ಬರ್ತಿರೋ ಉಗ್ರ ನರಸಿಂಹ, ಬೃಹತ್ ವರಾಹ, ತ್ರಿವಿಕ್ರಮ. ಇಲ್ಲಿನ ಶಿಲ್ಪಗಳು ಹಿಂದಿನ ಗುಹೆಗಳಿಗಿಂತ ದೊಡ್ಡದು, ಹೆಚ್ಚು ಅಲಂಕಾರಿಕ, ಹೆಚ್ಚು ನಾಟಕೀಯ.
ಅಂದ್ರೆ ಕಲೆ ಇಲ್ಲಿ ತನ್ನ ಉತ್ತುಂಗ ತಲುಪಿದೆ?
ಖಂಡಿತ. ಚಾಲುಕ್ಯರ ಕ
ಸಂಗತಿ ಅಂದ್ರೆ ಈ ಗುಹೆಯಲ್ಲಿ ಕಲಾವಿದರ ಸಹಿಗಳೂ ಇವೆ ಅಂತ ನಮ್ಮ ಟಿಪ್ಪಣಿಗಳು ಹೇಳುತ್ತೆ. ಇದು ತುಂಬಾ ಅಪರೂಪ ಅಲ್ವಾ?
ಹೌದು, ತುಂಬಾ ಅಪರೂಪ. ಸಾಮಾನ್ಯವಾಗಿ ಪ್ರಾಚೀನ ಭಾರತೀಯ ಕಲೆಯಲ್ಲಿ ಕಲಾವಿದರು ಅನಾಮಧೇಯರು. ಆದ್ರೆ ಇಲ್ಲಿ ಕಂಬಗಳ ಕೆಳಗೆ ಅವರ ಹೆಸರುಗಳನ್ನ ಕೆತ್ತಿದ್ದಾರೆ.
ಓ.
ಇದು ಅಂದಿನ ಸಮಾಜದಲ್ಲಿ ಕಲಾವಿದರಿಗಿದ್ದ ಗೌರವವನ್ನ, ಅವರ ಆತ್ಮವಿಶ್ವಾಸವನ್ನ ತೋರ್ಸುತ್ತೆ. ಇದಲ್ಲದೆ ಕಂಬಗಳ ಮೇಲೆ ಮಿಥುನಾ ಶಿಲ್ಪಗಳು, ಅಂದ್ರೆ ಪ್ರಣಯದಲ್ಲಿರೋ ದಂಪತಿಗಳ ಚಿತ್ರಗಳನ್ನ ಕೆತ್ತಲಾಗಿದೆ.
ಹ್ಮ್.
ಇವು ಬರೀ ಅಲಂಕಾರಿಕ ಅಲ್ಲ, ಅವು ಅಂದಿನ ಜನರ ಉಡುಗೆ ತೊಡುಗೆ, ಕೇಶವಿನ್ಯಾಸ, ಅವರ ಸೌಂದರ್ಯವರ್ಧಕಗಳ ಬಗ್ಗೆ ನಮ್ಗೆ ಅಮೂಲ್ಯ ಮಾಹಿತಿ ನೀಡೋ ಐತಿಹಾಸಿಕ ದಾಖಲೆಗಳು.
ಹಾಗಾದ್ರೆ ಒಂದು ಶೈವ, ಎರಡು ವೈಷ್ಣವ ಗುಹೆಗಳ ನಂತರ ನಾಲ್ಕನೇ ಗುಹೆ ನಮ್ಮನ್ನ ಪೂರ್ತಿ ಬೇರೆ ಜಗತ್ತಿಗೆ ಕರ್ಕೊಂಡೋಗುತ್ತೆ. ಇದು ಜೈನ ಧರ್ಮಕ್ಕೆ ಸಮರ್ಪಿತವಾಗಿದೆ.
ಹೌದು.
ಹಿಂದೂ ರಾಜರ ಆಳ್ವಿಕೆಯಲ್ಲಿ ಒಂದು ಜೈನ ಗುಹಾಲಯ. ಇದು ಅಂದಿನ ಧಾರ್ಮಿಕ ಸಹಿಷ್ಣುತೆಯ ಬಗ್ಗೆ ಏನ್ ಹೇಳುತ್ತೆ?
ಇದು ಚಾಲುಕ್ಯರ ಆಡಳಿತದ ಒಂದು ತುಂಬಾ ಮುಖ್ಯವಾದ ಗುಣವನ್ನ ತೋರಿಸುತ್ತೆ. ಅವರು ಶೈವರು, ವೈಷ್ಣವರು ಆಗಿದ್ರೂ ಜೈನ ಧರ್ಮಕ್ಕೂ ಅಷ್ಟೇ ಗೌರವ, ಆಶ್ರಯ ನೀಡಿದ್ರು. ನಾಲ್ಕನೇ ಗುಹೆ ಉಳಿದವುಗಳಿಗಿಂತ ಚಿಕ್ಕದು, ಸರಳವಾಗಿದೆ.
ಓಕೆ.
ಆದ್ರೆ ಅಲ್ಲಿನ ಶಾಂತ, ಗಂಭೀರ ವಾತಾವರಣವೇ ಬೇರೆ. ಅಲ್ಲಿನ ಶಿಲ್ಪಗಳು ಜೈನ ತೀರ್ಥಂಕರರ ತಪಸ್ಸು ಮತ್ತು ಜ್ಞಾನೋದಯವನ್ನ ಬಿಂಬಿಸುತ್ತೆ.
ಇಲ್ಲಿನ ಪ್ರಮುಖ ಕೆತ್ತನೆಗಳು ಯಾವುವು?
ಮುಖ್ಯವಾಗಿ ಮೂರು. ಮೊದಲನೇದು ಬಾಹುಬಲಿಯ ಶಿಲ್ಪ. ಅವರು ಕಾಯೋತ್ಸರ್ಗ ಭಂಗಿಯಲ್ಲಿ, ಅಂದ್ರೆ ದೇಹದ ಮೇಲಿನ ಮಮಕಾರವನ್ನ ತ್ಯಜಿಸಿ ನಿಶ್ಚಲವಾಗಿ ಧ್ಯಾನದಲ್ಲಿ ನಿಂತಿದ್ದಾರೆ.
ಹ್ಮ್.
ಅವರ ತಪಸ್ಸಿನ ತೀವ್ರತೆಗೆ ಕಾಲುಗಳಿಗೆ ಬಳ್ಳಿಗಳು ಸುತ್ತಿಕೊಂಡ ಹಾಗೆ ತುಂಬಾ ಸುಂದರವಾಗಿ ಕೆತ್ತಿದ್ದಾರೆ. ಇನ್ನೊಂದು ತಲೆಯ ಮೇಲೆ ಐದು ಹೆಡೆಯ ಸರ್ಪದ ಛತ್ರ ಇರೋ ಪಾರ್ಶ್ವನಾಥ ತೀರ್ಥಂಕರರ ಶಿಲ್ಪ.
ಸರಿ.
ಮತ್ತು ಸಿಂಹಾಸನದ ಮೇಲೆ ಕೂತಿರೋ ಇಪ್ಪತ್ನಾಲ್ಕನೇ ತೀರ್ಥಂಕರರಾದ ಮಹಾವೀರರ ಮೂರ್ತಿ. ಒಳಗಿನ ಗೋಡೆಗಳ ಮೇಲೆ ಉಳಿದ ಇರುವತ್ನಾಲ್ಕು ತೀರ್ಥಂಕರರ ಸಣ್ಣ ಚಿತ್ರಗಳನ್ನು ಕೆತ್ತಿದ್ದಾರೆ.
ಹ್ಮ್.
ಹಾಗಾದ್ರೆ ಈ ನಾಲ್ಕು ಗುಹೆಗಳ ಪ್ರಯಾಣ ಚಾಲುಕ್ಯರ ಧಾರ್ಮಿಕ ಪ್ರಪಂಚದ ಒಂದು ಸಂಪೂರ್ಣ ಚಿತ್ರಣವನ್ನ ನಮ್ಗೆ ಕೊಡುತ್ತೆ. ಶೈವ, ವೈಷ್ಣವ, ಜೈನ ಧರ್ಮಗಳು ಒಂದೇ ಕಡೆ, ಒಂದೇ ಕಾಲದಲ್ಲಿ ಅಕ್ಕಪಕ್ಕದಲ್ಲೇ ಇದ್ವು. ಹೌದು.
ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ ಅಲ್ವಾ? ಅಗಸ್ತ್ಯ ಸರೋವರದ ಇನ್ನೊಂದು ಬದಿಯಲ್ಲಿ ಒಂದು ಬಗೆಹರಿಯದ ರಹಸ್ಯ ಇದೆ.
ಹೌದು, ಅದನ್ನ ಗುಹೆ ಫೈವ್ ಅಂತ ಕರೀತಾರೆ. ಅದೊಂದು ಚಿಕ್ಕ ಗುಹೆ. ಅದರೊಳಗಿರೋ ಒಂದು ಮೂರ್ತಿಯ ಗುರುತಿನ ಬಗ್ಗೆ ಇವತ್ತಿಗೂ ಕಲಾ ಇತಿಹಾಸಕಾರರಲ್ಲಿ ಒಮ್ಮತ ಇಲ್ಲ.
ಗುಹೆಯ ಸುತ್ತಮುತ್ತ ಬೇರೆ ಕೆತ್ತನೆಗಳೂ ಇವೆ. ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೊಂದು ಹೊಸ ಗುಹೆಯನ್ನೇ ಪತ್ತೆ ಹಚ್ಚಲಾಗಿದೆ.